ಮೋದಿ ಅವರ ಎಪ್ಪತ್ತೈದು ವರ್ಷದ ಸಾಧನೆ ದೇಶಕ್ಕೆ ಮಾದರಿ ಸಂಸದ ಸುಧಾಕರ್ ಭಾರತಾಂಬೆ ಹೆಮ್ಮೆಯ ಪುತ್ರರಾದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ಭಾಜಪ ಹದಿನೈದು ದಿನಗಳ ಕಾಲ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದೆ ಎಪ್ಪತ್ತೈದು ವರ್ಷ ಎಂಬುದು ಸಂಖ್ಯೆಯಲ್ಲ ಬದಲಿಗೆ ಅಭಿವೃದ್ಧಿಯ ಪರ್ವ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿಪ್ರಾಯಪಟ್ಟರು ನಗರದ ಜೈ ಭೀಮ್ ವಸತಿ ನಿಲಯದ ಮುಂಭಾಗ ಬುಧವಾರ ಏರ್ಪಡಿಸಿದ್ದ ಮೋದಿ ಎಪ್ಪತ್ತೈದು ಕ್ವಿಟ್ ಇಂಡಿಯಾ ವಾಗ್ದಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ರು ದೇಶಕ್ಕಾಗಿ ಎಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ ಇದು ಸೇವೆಯ ಕತೆ ತ್ಯಾಗದ ಕತೆ ನಮಗೆಲ್ಲರಿಗೂ ಜನಸೇವೆ ಮಾಡುವ ಪಾಠವನ್ನು ಮೋದಿ ಕಲಿಸಿದ್ದಾರೆ ಹೀಗಾಗಿಯೇ ಎಲ್ಲ ಮುಖಂಡರು ಕಾರ್ಯಕರ್ತರು ವಿದ್ಯಾರ್ಥಿಗಳು ಒಟ್ಟಿಗೆ ಕೂಡಿ ವಾಗ್ತಾನ್ ಅವರಿಗೆ ಗೌರವ ಸಲ್ಲಿಸಿದ್ದೇವೆ ಎಂದರು ಮೋದಿ ಅಂದ್ರೆ ದೇಶದ ಭವಿಷ್ಯ ಅವರೇ ಹೇಳುವಂತೆ ಮಿಟ್ ಇಂಡಿಯಾ ಫಿಟ್ ಇಂಡಿಯಾ ಇದನ್ನು ಸಾಧಿಸಲು ಪ್ರತಿಯೊಬ್ಬ ದೇಶವಾಸಿಯು ದೈಹಿಕವಾಗಿ ಸದೃಢವಾಗಿರಬೇಕು ಆಗ ಮಾತ್ರ ಬಲಿಷ್ಠ ಭಾರತವನ್ನ ನಿರ್ಮಾಣ ಮಾಡಲು ಸಾಧ್ಯ ಎಂದು ಕರೆ ನೀಡಿದ್ರು ಆರೋಗ್ಯವಂತ ಭಾರತ ಸಮಾಜವನ್ನು ಕಟ್ಟುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ದೇಶ ಈ ಹಿಂದೆಗಿಂತ ಹೆಚ್ಚು ಸದೃಢವಾಗಿ ಬಲಿಷ್ಠವಾಗಿ ಕಂಗೊಳಿಸುತ್ತಿದೆ ಅವರಿಗೆ ಬೆಂಬಲವಾಗಿ ನಾವಿಂದು ಮ್ಯಾರಥಾನ್ ಊಟದ ಮೂಲಕ ದೃಢ ಹೆಜ್ಜೆನ ಇಡುತ್ತಿದ್ದೇವೆ ಎಂದ್ರು ಬೋಲೋ ಭಾರತ್ ಮಾತಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಎಲ್ರಿಗೂ ಕೂಡ ಇವತ್ತು ಏನು ನಮ್ಮೆಲ್ಲರ ಆಧರಣೀಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದು ವರ್ಷಗಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಬಂದಿದ್ದೇವೆ ಎಪ್ಪತ್ತೈದು ವರ್ಷಗಳು ಹುಟ್ಟುಹಬ್ಬ ಅಂತಂದ್ರೆ ಎಪ್ಪತ್ತೈದು ವರ್ಷಗಳ ಲೆಕ್ಕ ಅಲ್ಲ ಅದು ಎಪ್ಪತ್ತೈದು ವರ್ಷಗಳ ಒಂದು ಸೇವೆ ಮೋದಿಯವರ ಎಪ್ಪತ್ತೈದು ವರ್ಷಗಳ ಕತೆ ಸೇವೆಯ ಕತೆ ತ್ಯಾಗದ ಗಾಥೆ ನಮಗೆಲ್ಲ ಕೂಡ ಜನಸೇವೆಯ ಮಾಡುವಂತ ಒಂದು ಪಾಠ ಇದು ಮೋದಿ ಅವರ ಒಂದು ಚರಿತ್ರೆ ಅವರ ಇಡೀ ಬದುಕನ್ನೇ ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ ಈ ದೇಶದ ಅಭ್ಯುದಯಕ್ಕೆ ಅವರನ್ನು ಅವರು ಸಮರ್ಪಣೆ ಮಾಡ್ಕೊಂಡಿದ್ದಾರೆ ಅದಕ್ಕೆ ನಾವೆಲ್ಲ ಕೂಡ ಇವತ್ತು ನಮ್ಮೆಲ್ಲ ಮುಖಂಡರು ನಮ್ಮೆಲ್ಲ ವಿದ್ಯಾರ್ಥಿಗಳು ನಮ್ಮೆಲ್ಲ ಯುವ ಶಕ್ತಿ ಈ ದೇಶದ ಉಜ್ವಲ ಭವಿಷ್ಯ ಅದಕ್ಕೆ ಅವ್ರು ಹೇಳ್ತಾರೆ ಹಿಟ್ ಇಂಡಿಯಾ ಫಿಟ್ ಇಂಡಿಯಾ ಫಿಟ್ ಇಂಡಿಯಾ ಈಸ್ ಹಿಟ್ ಇಂಡಿಯಾ ನಾವಿವೆಲ್ಲ ಕೂಡ ನಿಮ್ಮೆಲ್ಲರ ನಿಮ್ಮೆಲ್ಲರ ಒಂದು ಕೃಷಿಯಿಂದ ಫಿಟ್ ಇಂಡಿಯಾ ಹಿಟ್ ಇಂಡಿಯಾ ಹೇಗೋ ಅದನ್ನು ನಾವು ಗ್ರೇಟ್ ಇಂಡಿಯಾ ಮಾಡಬೇಕು ಮಾಡೋಣ ಎಲ್ಲರೂ ಹಾಗಾಗಿ ಬಂಧುಗಳೇ ಇವತ್ತು ಆರೋಗ್ಯದಿಂದ ಇರ್ತಕ್ಕಂಥ ಸಮಾಜವನ್ನ ದೇಶವನ್ನು ನಾವು ಕಟ್ಟಬೇಕಾಗ್ತದೆ ಈ ದೇಶ ಒಳ್ಳೆ ಆರೋಗ್ಯದಿಂದ ಇರಬೇಕು ನಾವೆಲ್ಲ ಕೂಡ ಸಂತೋಷದ ದೇಶ ಆಗಬೇಕು ಅಭಿವೃದ್ಧಿಯ ದೇಶ ಆಗಬೇಕು ಹೆಲ್ದಿ ಇಂಡಿಯಾ ಪ್ರಾಸ್ಪರಸ್ ಇಂಡಿಯಾ ಇದು ನಮ್ಮೆಲ್ಲರ ಕೈಯಲ್ಲಿದೆ ಹಾಗಾಗಿ ನೀವೆಲ್ಲ ಕೂಡ ಈ ಮ್ಯಾರಥಾನ್ ಪ್ರತಿ ಹೆಜ್ಜೆ ನಾವು ಏನಿಡ್ತೇವೆ ಒಂದೊಂದು ಹೆಜ್ಜೆ ಕೂಡ ನಮ್ಮೆಲ್ಲರ ಸಂಕಲ್ಪ ಹೆಜ್ಜೆ ಇಡುವಾಗ ನಮ್ಮ ಪ್ರತಿ ಉಸಿರು ಕೂಡ ವಿಜಯ ಗಾಥೆ ಆಗಬೇಕು ಹಾಗಾಗಿ ಬಂಧುಗಳೇ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶವನ್ನ ಅತ್ಯಂತ ಶಕ್ತಿಯುತ ರಾಷ್ಟ್ರವನ್ನಾಗಿ ಪ್ರಪಂಚದಲ್ಲಿ ಮಾಡಕ್ಕೆ ಹೊರಟಿದ್ದಾರೆ ಅವರಿಗೆ ಬೆಂಬಲವಾಗಿ ನಾವು ಇವತ್ತು ಸಂಕಲ್ಪದ ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಕೇವಲ ಮ್ಯಾರಥಾನ್ ಓಟ ಅಲ್ಲ ಇದು ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೆಜ್ಜೆ ಅವರ ಸಂಕಲ್ಪಕ್ಕೆ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಆ ದೃಢ ಸಂಕಲ್ಪದ ಮೂಲಕ ಶಕ್ತಿಯುತ ದೇಶವನ್ನಾಗಿ ನಿರ್ಮಾಣ ಮಾಡುವಂತದ್ದು ನಮ್ಮ ನಿಮ್ಮೆಲ್ಲರ ಸಂಕಲ್ಪ ಅಂತ ಈ ಭಾವನೆ ನಾನು ಮಾಡ್ತಾ ಇದ್ದೇನೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಸಮಾನತೆ ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರ ಹಕ್ಕುಗಳಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡುವಂತ ಕೆಲಸ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಈ ಮ್ಯಾರಥಾನ್ ಓಟವನ್ನು ಕೂಡ ನಾವು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂವಿನ ಮಾಲಾರ್ಪಣೆ ಮಾಡಿ ನಾವು ಇಲ್ಲಿಂದ ಸಾಗರ ಮಾರತಾನಿಗೆ ಅಂತ ಹೇಳಿ ನಿಮಗೆಲ್ಲ ಕೂಡ ಹೇಳಿ ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಯುವ ಸ್ನೇಹಿತರಿಗೆ ನಮ್ಮೆಲ್ಲ ಆತ್ಮೀಯ ಮುಖಂಡರುಗಳಿಗೆ ನಿಮ್ಗೆಲ್ಲ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀವಿ